ನಿಮ್ಮ ಪಾತ್ರ ನೋಡಿದಾಗ ನಾವು ಫುಲ್ ಟ್ರೆಡಿಷ್ನಲ್ ಆಗಿ, ಕಂಪ್ಲೀಟ್ ಟ್ರೆಡಿಷ್ನಲ್, ನೋಡೋಕ್ಕೆ ಮಾಡ್ರನ್, ಬಟ್ <laughs> ಸಿನಿಮಾದಲ್ಲಿ ಕಂಪ್ಲೀಟ್ ಟ್ರೆಡಿಷ್ನಲ್. ಆ ಲುಕ್ ಹೇಗಿತ್ತು, ಆ ಪಾತ್ರ ಹೇಗಿತ್ತು? ಪಾತ್ರದೊಳಗೆ ನೀವು ಜೀವ ತುಂಬಬೇಕಾದ್ರೆ ಅದು ಕಷ್ಟನೇ ಚೂರು ಚೇಂಜ್ ಓವರ್ಗೆ. ಸೊ ಹೇಗಿತ್ತು ಅಂತ?
ನನಗೆ ಮುಂಚೆಯಿಂದನೂ ನಾನೊಂಥರ ಹಳ್ಳಿ ಹುಡುಗಿ ಪಾತ್ರ, ಈ ಥರ ಫುಲ್ ಟ್ರೆಡಿಷ್ನಲ್ ಆಗಿ ಲಂಗ ದಾವಣಿ ಹಾಕ್ಕೊಂಡು ಈ ಥರ ಪಾತ್ರ ಮಾಡ್ಬೇಕಂತ ತುಂಬ ಆಸೆ ಇತ್ತು. ಸೊ ಅದು ಇವಾಗ ಕೋಣದಿಂದ ಆ ಆಸೆ ಈಡೇರಿತು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿತ್ತು, ಸಿಂಪಲ್ ನೀಟಾಗಿ ನನ್ನ ಕಾಸ್ಟ್ಯೂಮ್ ಆಗಿರ್ಬೋದು, ಜ್ಯುವೆಲ್ರಿ ಆಗಿರ್ಬೋದು, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದರು. ನನಗೂ ಕೂಡ ತುಂಬ ಅದೇ ಸಿಂಪಲಾಗಿ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಆನ್ ಸೆಟ್ ಕಾಸ್ಟ್ಯೂಮ್ಸ್ ಎಲ್ಲ ಆನ್ ಸ್ಕ್ರೀನ್ ಮೇಲೆಲ್ಲ ನೋಡಿದಾಗ. ಸೊ ನನ್ನ ಪಾತ್ರ ಸುಕನ್ಯಾ ಅನ್ನೋ ಲೀಡನ್ನು ಲೀಡ್ ಕ್ಯಾರೆಕ್ಟರ್ ಮಾಡಿರೋದು ಕೋಮಲ್ ಸರ್ ಇನ್ನೊಂದು ಪೇರಾಗಿ. ತುಂಬ ಒಂಥರ ಬಬ್ಲಿ ಬಬ್ಲಿ ಹುಡುಗಿ, ಬಟ್ ಅಪ್ಪ ಇದ್ದಾಗ ಸ್ವಲ್ಪ ಆ ಬಬ್ಲಿನೆಸ್ ಎಲ್ಲ ತೋರಿಸಲ್ಲ, ಸ್ವಲ್ಪ ಓಕೆ ಅಪ್ಪನ ಮುಂದೆ ಬ ಭಯ ಭಕ್ತಿ ಎಲ್ಲ ಜಾಸ್ತಿ ಇರುತ್ತಲ್ಲ, ಸೊ ಆ ಥರ ಹುಡುಗಿ ತುಂಬ ಎಲ್ಲರ ಜೊತೆ ನಗ್ನಗ್ತಾ ಮಾತಾಡಿಕೊಂಡು ಚೆನ್ನಾಗಿ ಇರುವಂಥ ಪಾತ್ರ ನಂದು.
ಸೊ ನಿಮ್ಮ ಕಾಸ್ಟ್ಯೂಮ್ ಡಿಸೈನ್ ಮಾಡಿರೋದು ಟ್ರ ತನಿಷ್ ಅವರೇ ಅಂತ ಹೇಳ್ತಾ ಇದ್ರು. ಸೊ ಹೇಗೆ ಅನ್ನಿಸ್ತು ಆ ಡಿಸೈನು?
ಚೆನ್ನಾಗಿ ಅನ್ನಿಸ್ತು. ಅಂದರೆ ಸಿಂಪಲ್ಲಾಗಿ ಎಲಿಗೆಂಟಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾಸ್ಟ್ಯೂಮ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೌದು.
ಸೊ ಆ ಕಾಸ್ಟ್ಯೂಮ್ನ ನೆನಪಿಗೆ ಇಟ್ಕೊಂಡ್ರಾ ಅಥವಾ ಏನು ಮಾಡಿದ್ರಿ?
ಇಲ್ಲ ಇಲ್ಲ, ಆ ಥರ ಎಲ್ಲ ಮಾಡಲ್ಲ ನಾನು.
ಕಾಸ್ಟ್ಯೂಮ್ ಕೊಡೋಕೆ ವಾಪಸ್ ಕೊಟ್ಟು ಬರೋದೆ?
ಹೌದು, ಕಾಸ್ಟ್ಯೂಮ್ ಅವ್ರಿಗೆ ವಾಪಸ್ ಕೊಟ್ಟು ಬಂದಿದ್ದೀನಿ.
ಏನಾದರೂ ಸಾಂಗ್ ಇದೆಯಾ ಇದರಲ್ಲಿ ನಿಮ್ಮ? ಯಾಕಂದರೆ ನೀವು ಕೋಮಲ್ ಸರ್ಗೆ ಇನ್ನೊಂದು ಪೇರಾಗಿ ಮಾಡ್ತಾ ಇದ್ರಿ. ಸೊ ಆ ಡ್ರೀಮ್ ಸಾಂಗ್ ಆಗಿರ್ಬೋದು, ಇನ್ನೊಂದೇನೋ ಸಾಂಗ್, ಆ ಥರ ಸಾಂಗ್ ಇದೆಯಾ ನಿಮ್ಮದೇ ಓರಿಯೆಂಟೆಡು?
ಇಲ್ಲ, ಆ ಥರ ಪರ್ಟಿಕ್ಯುಲರ್ ಆಗಿ ನಂದು ಕೋಮಲ್ ಸರ್ದು ಸಾಂಗ್ ಅಂತ ಬರಲ್ಲ, ಬಟ್ ಒಂದು ಸಾಂಗಲ್ಲಿ ನಂದು ಕೋಮಲ್ ಸರ್ದು ಒಂದು ಸೀಕ್ವೆನ್ಸ್ ಬರುತ್ತೆ ಸಾಂಗಲ್ಲಿ. ಸೊ ನಮ್ಮ ಈ ಗೂಟ ಇಟ್ಟ ಸಾಂಗ್ ಇದೆಯಲ್ಲ, ಸೊ ಅದರಲ್ಲೇ ಒಂದು ಬಿ ಟಿ ಎಸ್ ಒಂದು ಇದರಲ್ಲಿ ನಮ್ಮ ಸಾಂಗ್ ಬರುತ್ತೆ, ಬಿ ಟಿ ಎಸ್ ಅಲ್ವಾ? ಯಾ, ಸೊ ಅದರಲ್ಲಿ ಒಂದು ಬಿಟ್ಟು ಬರುತ್ತೆ.
ಎಷ್ಟು ದಿನ ಆಯಿತು ನಿಮ್ಮ ಶೂಟಿಂಗು? ಎಷ್ಟು ದಿನ ನೀವು ಹೋಗಿದ್ರಿ? ಸೊ ಅಂದರೆ ಎಲ್ಲ ಆರ್ಟಿಸ್ಟು ಇದ್ದರು ಒಂಥರ, ಏನು ಗೊತ್ತಾ, ಈಗ ಕೋಮಲ್ ಸರ್ ಒಂಥರ, ಬೇರೆ ಬೇರೆ ಆರ್ಟಿಸ್ಟ್ಗಳು ಬೇರೆ ಬೇರೆ ಥರ. ಸೊ ನಾವು ಎಷ್ಟೇ ಕಲಿತ್ರು ನಾವು ಕಲಿಬೇಕು ಕಲಿಬೇಕು ಇನ್ನೂ ಕಲಿಬೇಕು ಅನ್ಸುತ್ತೆ. ನಿಮ್ಮಿಂದ ನಾವು ಕಲಿತೀವಿ, ನಮ್ಮಿಂದ ನೀವು ಕಲ್ತೀರ. ಆ ಥರ ಹೇಗೆ ಅನ್ನಿಸ್ತು ಆ ಥರ ಎಲ್ಲ?
ಆ್ಯಕ್ಚುಲಿ ನಾನು ಈವನ್ ಕೆಲವೊಂದು ಎಮೋಷ್ನಲ್ ಸೀನ್ಸ್ ಇತ್ತು, ಅದನ್ನು ಆವಾಗ ಕಣ್ಣಲ್ಲೇ ಆ್ಯಕ್ಟ್ ಮಾಡಬೇಕಾಗಿತ್ತು. ಅಂದರೆ ಸಡನ್ನಾಗಿ ಕಣ್ಣಲ್ಲಿ ನೀರು ಬರೋದು ಈ ಥರ ಎಲ್ಲ ಮಾಡಬೇಕಾಗಿತ್ತು. ಈವನ್ ವಿತೌಟ್ ಗ್ಲಿಸರಿನ್ ನಾನು ಕಣ್ಣಲ್ಲಿ ನೀರು ಕೂಡ, ಅಂದರೆ ಕಣ್ಣಲ್ಲಿ ನೀರು ಬರ್ಸ್ಕೊಂಡಿದ್ದು, ಗ್ಲಿಸರಿನ್ ಏನೂ ಯೂಸ್ ಮಾಡಿರಲಿಲ್ಲ. ಸೊ ಆ ಥರ ಎಮೋಷ್ನಲ್ ಸೀನ್ಸ್ ಎಲ್ಲ ಇದ್ದಾಗ ತುಂಬ ಒಂಥರ ಕಾನ್ಷಿಯಸ್ ಆಗ್ತಿದೆ, because ನನ್ನ ತುಂಬ ಚೆನ್ನಾಗಿ ಮಾಡ್ಬೇಕು, ನಾನು ನನ್ನ ಪಾತ್ರಕ್ಕೆ ನಾನು ಅದಕ್ಕೆ ಜೀವ ತುಂಬಿಸ್ಕೊಡ್ಬೇಕಲ್ವ. ಸೊ ತುಂಬ ಒಂಥರ ಕೆಲವೊಂದು ಸೀಕ್ವೆನ್ಸಲ್ಲಿ ತುಂಬ ಕಲ್ತಿದ್ದು ಕೂಡ ಇದೆ ನಾನು. ಸೊ ಅವಾಗ ತುಂಬ ಜನ ಆ್ಯಕ್ಚುಲಿ ನಮ್ಮ ಡೈರೆಕ್ಟರ್ ಆಗಿರ್ಬೋದು, ಕೋಮಲ್ ಸರ್ ಆಗಿರ್ಬೋದು, ತನಿಷಾ ಎಲ್ಲರೂ ತುಂಬ ಅಪ್ರಿಷಿಯೇಟ್ ಮಾಡಿದ್ರು.
ಎಸ್, ನಿಮ್ಮ ಪಾತ್ರನ ತೆರೆ ಮೇಲೆ ನೋಡೋಕ್ಕೆ ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಫೈನಲ್ ಆಗಿ ನಿಮ್ಮ ವರ್ಡ್ಸ್ ಕೋಣ ಬಗ್ಗೆ.
Actually I am so excited. ಅಂದರೆ ಕಾಯ್ತಿದ್ದೀನಿ ತರ್ಟಿ ಫಸ್ಟ್ ಯಾವಾಗ ಆಗುತ್ತೆ, ನಾನು ಯಾವಾಗ ಸಿನಿಮಾ ನೋಡ್ತೀನಿ ಅಂತ. Because ನಾನು ಇನ್ನೂ ಸಿನಿಮಾ ನೋಡಿಲ್ಲ, ಬರೀ ಡಬ್ಬಿಂಗ್ ಅಲ್ಲಿ ನನ್ನ ಪೋರ್ಷನ್ ಏನಿದೆ ಅದಷ್ಟೇ ನೋಡಿದ್ದು, ಬಟ್ ಫುಲ್ ಕಂಪ್ಲೀಟ್ ಸಿನಿಮಾ ನೋಡಿಲ್ಲ. ಸೊ ಅದಕ್ಕೆ ನಾನು ತರ್ಟಿ ಫಸ್ಟ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೀನಿ. ಪ್ಲೀಸ್ ಎಲ್ಲ ವೀಕ್ಷಕರಿಗೂ ನಾನು ಕೇಳೋದಿಷ್ಟೇ, ಆ, ಆ, ನಮ್ಮ ಕನ್ನಡ ಸಿನಿಮಾನ ಪ್ಲೀಸ್ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ನಮ್ಮ ಕೋಣ ಸಿನಿಮಾ ಇದೆ ಅಕ್ಟೋಬರ್ ತರ್ಟಿ ಫಸ್ಟ್ ಅಂದು ರಿಲೀಸ್ ಆಗ್ತದೆ. ಸೊ ನಿಮ್ಮ ಸಪೋರ್ಟ್ ಎಲ್ಲ ನಮ್ಮ ಇಡೀ ತಂಡಕ್ಕೆ ಬೇಕು. ಸೊ ಪ್ಲೀಸ್ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದೇ ಗೆಲ್ಲಿಸಿ ಅಂತ ಕೇಳ್ಕೊತೀನಿ.
Thank you so much and all the best.
Thank you Shilpa ಅವರೇ, thank you so much.
Yes, Rithvi ಅವರು ಕೋಣ ಬಗ್ಗೆ ಮಾತಾಡಿದ್ ನೋಡಿದ್ರ. ಸೊ ಇದಿಷ್ಟು ಕೋಣ ಸಿನಿಮಾದ ಮಾತುಕತೆ. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ Shilpa, P T V news, Bengaluru.